ದಾಂಡೇಲಿ ನವರಾತ್ರಿ ಉತ್ಸವದಲ್ಲಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ದಂಪತಿಗೆ ಸನ್ಮಾನ. ದಾಂಡೇಲಿಯ ಹಳೆ ನಗರಸಭೆಯ ಮೈದಾನದಲ್ಲಿ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಆಶ್ರಯದಡಿ ನಡೆಯುತ್ತಿರುವ ನವರಾತ್ರಿ ಉತ್ಸವದ ಏಳನೇ ದಿನವಾದ ಭಾನುವಾರ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಹಾಗೂ ಅವರ ಪತ್ನಿ ಶ್ರದ್ಧಾ ಅವರನ್ನು ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಪರವಾಗಿ ಸಮಿತಿಯ ಪದಾಧಿಕಾರಿಗಳು ಗೌರವಪೂರ್ವಕವಾಗಿ ಸನ್ಮಾನಿಸಿದರು. ಸನ್ಮಾನಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಿ ಮಾತನಾಡಿದ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಅವರು, ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯು ಈ ಕಾರ್ಯಕ್ರಮವನ್ನು ಅತ್ಯಂತ ಶಿಸ್ತುಬದ್ಧವಾಗಿ, ಅಚ್ಚುಕಟ್ಟುತನದಿಂದ ಮಾಡುತ್ತಿರುವುದು ಶ್ಲಾಘನೀಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಅಧ್ಯಕ್ಷರಾದ ಟಿಎಸ್ ಬಾಲ್ಮಣಿ, ಪ್ರಧಾನ ಕಾರ್ಯದರ್ಶಿ ನರೇಂದ್ರ ಚೌಹಾಣ್, ಖಜಾಂಚಿ ಅಶುತೋಷ್ ಕುಮಾರ್ ರಾಯ್ ಹಾಗೂ ಸಮಿತಿಯ ಪದಾಧಿಕಾರಿಗಳು ಮೊದಲಾದವರು ಉಪಸ್ಥಿತರಿದ್ದರು.
ದಾಂಡೇಲಿಯಲ್ಲಿ ಹಳೆಯ ನಗರಸಭೆ ಮೈದಾನದಲ್ಲಿ ನವರಾತ್ರಿ ಉತ್ಸವವನ್ನು ಸತತವಾಗಿ ನಾಲ್ಕನೇ ವರ್ಷದ ಈ ಒಂದು ಸುಸಂದರ್ಭದಲ್ಲಿ ಮಾಜಿ ಶಾಸಕರು ಹಾಗೂ ನವರಾತ್ರಿ ಸಮಿತಿಯ ಗೌರವಾಧ್ಯಕ್ಷರಾದಂಥ ಶ್ರೀಯುತ ಸುನಿಲ್ ಹೆಗಡೆ ಅವರೇ ಹಾಗೂ ನವರಾತ್ರಿ ಉತ್ಸವದ ಅಧ್ಯಕ್ಷರಾದಂಥ ಶ್ರೀಯುತ ಕೆ.ಎಸ್. ಬಾಲಮಣಿ ಅವರೇ, ಖಜಾಂಚಿ ಅವರೇ, ಸಾಂಸ್ಕೃತಿಕ ಕಾರ್ಯದರ್ಶಿಯವರೇ ಹಾಗೂ ಸಮಸ್ತ ಎಲ್ಲ ಪದಾಧಿಕಾರಿಗಳಿಗೆ ಈ ಒಂದು ಕಾರ್ಯಕ್ರಮ ಕರ್ನಾಟಕ ರಾಜ್ಯದಲ್ಲಿ ಮೈಸೂರಿನಲ್ಲಿ ದಸರಾ ಆಚರಿಸ್ತೇವೆ, ಅದು ವಿಶ್ವವಿಖ್ಯಾತ ದಸರಾ. ಅದೇ ರೀತಿಯಾಗಿ ದಾಂಡೇಲಿಯಲ್ಲಿ ನಡೆಯುತ್ತಿರುವ ಈ ಒಂದು ದಸರಾವನ್ನು ಸಹಿತ ಅತಿ ವಿಜೃಂಭಣೆಯಿಂದ ಹಾಗೂ ಪ್ರಸಿದ್ಧವಾದ ಈ ಒಂದು ಕ್ಷೇತ್ರದಲ್ಲಿ ಇದು ಒಂದು ಅತ್ಯಂತ ರೋಮಾಂಚಕಾರಿಯಾಗಿ ನಡೆಯುತ್ತಿರುವ ಕಾರ್ಯಕ್ರಮವನ್ನು ಸಹಿತ ಎಲ್ಲರೂ ತಮ್ಮ ಪಬ್ಲಿಕ್ ಆ್ಯಪಲ್ಲಿ, ಯೂಟ್ಯೂಬಲ್ಲಿ ವೀಕ್ಷಿಸುತ್ತಾರೆ. ಇದನ್ನ ನಿಜವಾಗಲೂ ದಾಂಡೇಲಿಯ ಸಮಸ್ತ ನಾಗರಿಕರು ಈ ಒಂದು ಕಾರ್ಯಕ್ರಮದ ಒಂದು ಯಶಸ್ಸನ್ನ ಆ ಸಮಿತಿಗೆ ತಂದುಕೊಟ್ಟಿದ್ದಾರೆ. ಅವರನ್ನ ಈ ಬಾರಿ ಅಷ್ಟೇ ಅಲ್ಲ, ಮುಂದಿನ ಎಲ್ಲ ಹಲವು ಬಾರಿಗಳಲ್ಲಿ ಅವರಿಗೆ ಯಶಸ್ಸನ್ನ ಈ ದೇವರನ್ನ, ಗ್ರಾಮ ದೇವತೆ ಆದಂತಹ ಶ್ರೀಯುತ ದಾಂಡೇಲಪ್ಪ ಅವರು ಕರುಣಿಸಲಿ ಅಂತ ಹೇಳುತ್ತಾ, ಸರ್ವರಿಗೂ ನವರಾತ್ರಿ ಹಾಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯ ಕೋರುತ್ತಾ ನಾನು ಮುಗಿಸ್ತೇನೆ. Thank you.